दाल मखनी और शाही पनीर मसाले MDH की नई पेशकश।
ओए मखना MDH के नवे मसाला उड़े पे ढाबा बंद करवाएगा।
बोला था ना अपन अश्वत्थामा है, मरेगा नहीं।
ತಾತಾಜಿಯವರು ಯಮರಾಜನ ಕಣ್ಣಲ್ಲಿ MDH masala ತುರ್ಕಿಕ್ಕಿದ್ದಾರೆ. 500 ವರ್ಷ ಆದಮೇಲೆ ಯಾರನ್ನ ಬದುಕಲಿ ಬಿಡಲಿ, ತಾತಾಜಿ ಮಾತ್ರ ಪಕ್ಕಾ ಬದುಕೊಂತಾರೆ. ಮತ್ತೆ ಸ್ವಾಗತ ಎಲ್ಲರಿಗೂ. ಸಿವಿಲ್ ಇಂಜಿನಿಯರ್ ಕೈಯಲ್ಲಿ ಮನೆ ಮಾಡೋಕ್ಕಾಗಲಿ ಬಿಡಲಿ, ಮೆಕ್ಯಾನಿಕಲ್ ಇಂಜಿನಿಯರ್ ಕೈಯಲ್ಲಿ ಗಾಡಿ ಮಾಡೋಕ್ಕಾಗಲಿ ಬಿಡಲಿ, ಸರ್ಕಾರ ಕೈಯಲ್ಲಿ ದೇಶ ಬೆಳ್ಸೋಕ್ಕಾಗಲಿ ಬಿಡಲಿ, ಆದರೆ ಚೂತ್ಯ ಯಾರು ಬೇಕಾದರೂ ಮಾಡ್ತಾರೆ. ಮತ್ತೆ ಈ ಚೂತ್ಯ ಮಾಡೋ ದಂಧೆಯಲ್ಲಿ ನಂಬರ್ 1 ಆಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಇಂಡಿಯನ್ ಅಡ್ವರ್ಟೈಸ್ಮೆಂಟ್ ಅವರು. ಈ ಬೋಳಿ ಮಕ್ಕಳ ಲೆಕ್ಕದಿಂದ ನೀವು ಬಾಯಲ್ಲಿ ಗುಟ್ಕಾ ಹಾಕೊಂಡು ಹಾಕಿದ್ರೆ ನೀವು ಯೂಟ್ಯೂಬ್ CEO ಆಗ್ತೀರಾ. ಮತ್ತೆ ವೈಟ್ ಶರ್ಟ್ ಚಮಕ್ದಾರ್ ಸಫೇದಿ ಇದ್ರೆ ನೀವು ಕಲೆಕ್ಟರ್ ಆಗೋದನ್ನ ಸಾಕ್ಷಾತ್ ಮೋದಿಜಿಯವ್ರ ಕೈಯಲ್ಲೂ ನಿಲ್ಸಕ್ಕಾಗಲ್ಲ. ಮತ್ತೆ ಸ್ವಲ್ಪ ಜನಕ್ಕೆ ಅನ್ಸುತ್ತಲ್ಲ, ಮುಖಕ್ಕೆ ಫೇರ್ ಅಂಡ್ ಲವ್ಲಿ ಉಜ್ಕೊಂಡ್ರೆ ಸುಂದರವಾಗಿ ಕಾಣಿಸ್ತೀನಿ ಅಂತ. ನನ್ನ ಮಾತು ಕೇಳಿ, ಹಂದಿ ಬೆಳ್ಳಗಿರ್ಲಿ ಕರ್ರಗಿರ್ಲಿ, ಹಂದಿ ಹಂದಿನೇ ಇರುತ್ತೆ. ಇವತ್ತು ನಾವು ಈ ಥರ ಆ್ಯಡ್ಸ್ಗಳನ್ನೇ ನೋಡೋಕೆ ಹೋಗ್ತಾ ಇದ್ದೀವಿ. ಅದೆಲ್ಲ ನೋಡಿದಾದ್ಮೇಲೆ ನೀವೇ ಹೇಳ್ತೀರಾ.
अच्छा, बंटी तो चूत है।
ಎಲ್ಲದಕ್ಕಿಂತ ಫಸ್ಟು ಈ ಬೋಳಿ ಮಕ್ಕಳು ಟಿವಿಯಲ್ಲಿ ಗುಟ್ಕಾ ಮಾಡ್ತಾ ಇದ್ದಾರೆ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಯಾರನ್ನ ದೇವ್ರ ಭಕ್ತರು ನನ್ಗೆ ಇದು ಹೇಳ್ತೀರಾ, ಈ ಜುಬಾ ಕೇಸರಿ ಯಾವ ಭಾಷೆ ಅಂತ? ಈ ಥರ ಭಾಷೆ ಮಾತಾಡೋರಿಗೆ ನಾಲಿಗೆ ಕತ್ತರಿಸ್ಬೇಕು. ನೀವು ನೆಕ್ಸ್ಟ್ ಟೈಮ್ ಎಲ್ಲ ನಾ ಇಂಟರ್ವ್ಯೂಗೆ ಹೋದಾಗ ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ ಅಂತ ಕೇಳಿದ್ರೆ ಹೇಳಿ ಹಿಂದಿ, ಕನ್ನಡ, ಇಂಗ್ಲೀಷ್ ಮತ್ತು ಜುಬಾ ಕೇಸರಿ ಅಂತ. ಅವಾಗ ನೋಡಿ ಬೆಲ್ಟಲ್ಲಿ ಹೆಂಗೆ ಒದೆ ಬೀಳುತ್ತೆ ಅಂತ.
सोनी हूँ मैं, सोने से बनी हूँ सोनिया, आशिकों के दिल पे है मेरा कब्जा, कोई मेरे गोरे चिट्टे रंग पे फिदा।
ಇಲ್ಲ, ನೀವು ಅನ್ಕೊಂಡಿರೋ ಥರ ಅಲ್ಲ, ಇದು ಯಾವುದೋ ಸನ್ನಿ ಲಿಯೋನ್ದು ಹೊಸ ಸಾಂಗ್ ಅಲ್ಲ. ನನ್ನ ಅಕ್ಕನ ಗುಟ್ಕಾ ಮಾಡ್ತಾ ಇದ್ದಾಳೆ ಟಿವಿಯಲ್ಲಿ.
के साथ जी।
महक केसर शिलाजीत पान मसाला।
ಈ ಹುಡುಗಿ ಫಸ್ಟೇ ಅರ್ಧ ಹುಡುಗರಿಗೆ ಅಲ್ಲಾಡಿಸಿ ಅಲ್ಲಾಡಿಸಿ ಸಾಯಿಸ್ಬಿಟ್ಟಿದ್ದಾಳೆ. ಅಷ್ಟೋ ಇಷ್ಟೋ ಬದುಕಿರೋರ್ಗೆ ಗುಟ್ಕಾ ತಿನ್ನಿಸಿ ಸಾಯಿಸ್ತಾಳೆ. ಈ ಹುಡುಗಿಗೆ ಈ ಥರನೇ ಕೆಲಸ ಸಿಗ್ತಾ ಇದ್ರೆ 50 ವರ್ಷದಲ್ಲಿ ಮಾನವ ಜಾತ್ ಮುಗೀತು. ನಿಜವಾದ ಜೀವನದಲ್ಲಿ ಈ ವ್ಯಕ್ತಿ ಅವ್ರಿವ್ರ ಮನೆಗೆ ಗಿಡಕ್ಕೆ ನೀರು ಹಾಕೋ ಕೆಲಸ ಮಾಡೋದು ಅಲ್ರು ಬೋಳಿ ಮಕ್ಕಳ್ರ. ನನಗೆ ಇದು ಗೊತ್ತಾಗಲ್ಲ, ಈ ಗುಟ್ಕಾ ತಿನ್ನೋರೆಲ್ಲ ಆ್ಯಡಲ್ಲಿ ಇಷ್ಟೊಂದು ಸೌಕರ್ಯ ಹೆಂಗಿರ್ತಾರೆ ಅಂತ.
Pan Bahar. Class never goes out of style.
ನಾನು ಇವತ್ತವರೆಗೂ ಗುಟ್ಕಾ ತಿನ್ನೋರಿಗೆಲ್ಲ ನೋಡಿದ್ದೀನಿ, ಇನ್ನೇನು ಸ್ಮಶಾನದಿಂದ 4 ಅಡಿ ದೂರ ಇದ್ದಾರೆ ಅಷ್ಟೇ. ಮತ್ತೆ ಟ್ಯಾಲೆಂಟ್ ಹೆಸರಲ್ಲಿ ಗೋಡೆಗಳಿಗೆ ಉಗ್ದಿ ಉಗ್ದಿ ಪೇಂಟಿಂಗ್ ಮಾಡಿಕ್ಕವ್ರೆ.
अरे सुधा, ये तेरे चेहरे को क्या हुआ? हाँ? तुम्हें चाहिए 9X।
ನಿಜ ಹೇಳ್ಬೇಕಂದ್ರೆ ತಿಗ್ದಿಂದ ಆಚೆ ಬರ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ, ಹುಡುಗಿ ಇಚ್ಛಾಧಾರಿ ನಾಗಿನು. ನೀವೇ ನೋಡ್ತಾ ಇದ್ದೀರಲ್ಲ, ಕ್ರೀಮ್ ಹಚ್ಚಿದ ತಕ್ಷಣ ಮಖ ಜೊತೆ ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆ. ಇವ್ರುಗಳ ಲೆಕ್ಕದಿಂದ ನಿಮಗೆ ಕಲೆಕ್ಟರ್ ಆಗೋಕ್ಕೋಸ್ಕರ ಓದೋದು ಬರೆಯೋದು ಬೇಕಾಗಿಲ್ಲ. ಬೇಕಾಗಿರೋದೇನು, ಮನೆಗೆ ಹೋಗಿ ಫೇರ್ ಅಂಡ್ ಲವ್ಲಿ ಉಚ್ಕೊಳ್ಳಿ, ಆಮೇಲೆ ನೋಡಿ ಹೆಂಗ್ ಸಿಗಲ್ಲ ನಿಮಗೆ ಕಲೆಕ್ಟರ್ ಜಾಬ್ ಅಂತ.
आज की डेप्यूटी कलेक्टर मंजुला कुमारी जी।
ಇನ್ನು ಈ ದೇಶದಲ್ಲಿ ಈ ಥರನೇ ಕೆಲಸ ಸಿಗೋದು. ಯಾರನ್ನ ಸೌಕರ್ ಹೋಟೆಲ್ ಹುಟ್ಟಬೇಕು, ಇಲ್ಲಾಂದ್ರೆ ಹೋಗ್ಬಿಟ್ಟು ಫೇರ್ ಅಂಡ್ ಲವ್ಲಿ ಮಖ ಕುಚ್ಕೊಬೇಕು. ಮತ್ತೆ ಈ ಚೂತಿಯಗಳು ಕರ್ಗ್ ತೋರಿಸ್ತಾ ಇರೋದು ಯಾರಿಗೆ? ಯಾಮಿ ಗೌತಮ್ ಮತ್ತೆ ಕೃತಿ ಸೆನೋನ್ಗೆ.
पेश है नया विवेल एक्टिव।
ಅಲ್ರೋ ಬೋಳಿ ಮಕ್ಕಳ್ರ, ಇನ್ನ ಎಷ್ಟು ಬೆಳ್ಳಗ್ ಮಾಡ್ಬೇಕಂತ ಇದ್ದೀರಾ ಇವ್ರಿಗೆ? ಏನ್ ಫೇಮಸ್ ಮಾಡ್ಬೇಕಂತನಾ?